ನಮಸ್ಕಾರ. ನಮ್ಮ ದಿನನಿತ್ಯದ ಆಚರಣೆಗಳು ಅಂದ್ರೆ ಈಗ ಸಂಧ್ಯಾವಂದನೆ ಅಂತೀವಲ್ಲ, ಅವುಗಳಿಗೆ ನಾವು ಅಂದ್ಕೊಳ್ಳೋದಕ್ಕಿಂತ ತುಂಬಾ ಆಳವಾದ ಅರ್ಥ ಇರುತ್ತಲ್ವಾ?
ಹೌದು, ಖಂಡಿತ.
ಇಂದು ನಾವು ಈ ಸಂಧ್ಯಾವಂದನೆ ಮತ್ತೆ ಅದರೊಳಗಿನ ಗಾಯತ್ರಿ ಮಂತ್ರದ ಅಂತರಾರ್ಥವನ್ನ ಸ್ವಲ್ಪ ಶೋಧಿಸೋಣ.
ಆಗ್ಬಹುದು. ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯ ಆಧಾರ ಅಂದ್ರೆ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಕೃತಿ, ಅದರ ಕೆಲವು ಆಯ್ದ ವಿಚಾರಗಳು.
ಓಹ್, ಒಳ್ಳೆ ಮೂಲ. ಹಾಗಾದ್ರೆ ನಮ್ಮ ಈ ಶೋಧನೆ ಗುರಿ ಏನು ಅಂದ್ರೆ ಈ ಆಚರಣೆಗಳ ನಿಜವಾದ ಮಹತ್ವ ಏನು ಅಂತ ತಿಳಿಯೋದು.
ಹೌದು, ಅದರ ಜತೆಗೆ ಈ ಪುಸ್ತಕದಲ್ಲಿ ವಿವರಿಸಿದ ಹಾಗೆ ಗಾಯತ್ರಿ ಮಂತ್ರದಲ್ಲಿ ಹೇಳಿರುವ ಆ ಭಗವಂತನ ಗುಣಗಳು ಅದು ಕೃಷ್ಣಾವತಾರದಲ್ಲಿ ಹೇಗೆ ಕಾಣಿಸ್ಕೊಂಡಿವೆ ಅನ್ನೋದನ್ನ ನೋಡೋದು.
ಹೌದು, ಕೃಷ್ಣಾವತಾರದ ವಿಶಿಷ್ಟತೆಗಳು. ಸರಿ, ಹಾಗಾದ್ರೆ ಮೊದಲಿಗೆ ಈ ಸಂಧ್ಯಾವಂದನೆಯ ಮೂಲ ಉದ್ದೇಶವಾದ್ರೂ ಏನು? ಇದೇನು ಬರೀ ಒಂದು ಕರ್ಮಕಾಂಡ ಅಷ್ಟೇನಾ?
ಆ ಖಂಡಿತ ಇಲ್ಲ, ಅದಕ್ಕಿಂತ ಹೆಚ್ಚು. ಈ ಕೃತಿ ಹೇಳೋ ಹಾಗೆ ಇದು ಕೇವಲ ಕರ್ಮ ಅಲ್ಲ, ಅದೊಂದು ಆಧ್ಯಾತ್ಮಿಕ ತಪಸ್ಸು ಅಂತ.
ತಪಸ್ಸೆ?
ಹೌದು, ಅಂದ್ರೆ ವ್ಯಕ್ತಿಯ ಒಳಗಿನ ಶಕ್ತಿಯನ್ನ, ಚೈತನ್ಯವನ್ನ ಜಾಗೃತಗೊಳಿಸಿ ಅವನ ವ್ಯಕ್ತಿತ್ವವನ್ನೇ ಅರಳಿಸುವ ಒಂದು ಪ್ರಕ್ರಿಯೆ ಇದು.
ಹ್ಮ್
ಬ್ರಾಹ್ಮಣ್ಯವನ್ನ, ಅಂದ್ರೆ ಬ್ರಹ್ಮಜ್ಞಾನದ ಕಡೆಗಿನ ಆಸಕ್ತಿಯನ್ನ ಉಳಿಸ್ಕೊಳ್ಳೋಕೆ ಇದು ಬಹಳ ಮುಖ್ಯವಾದ ಸಾಧನ ಅಂತ ಪರಿಗಣಿಸಿದ್ದಾರೆ.
ಅಂದ್ರೆ ಇದನ್ನ ಮಾಡ್ಲೇಬೇಕು ಅನ್ನೋ ಥರ ಒಂದು ಕಡ್ಡಾಯ ಇದೆಯಾ?
ಹೌದು, ಶಾಸ್ತ್ರಗಳ ಪ್ರಕಾರ ನೋಡಿದ್ರೆ ಇದನ್ನ ನಿಯಮಿತವಾಗಿ ಮಾಡದೇ ಇದ್ರೆ ವ್ಯಕ್ತಿ ಅಶುದ್ಧನಾಗ್ತಾನೆ, ಬೇರೆ ವೈದಿಕ ಕರ್ಮಗಳಿಗೆ ಅರ್ಹತೆ ಕಳಕೊಳ್ತಾನೆ ಅಂತಾನೂ ಹೇಳಲಾಗುತ್ತೆ.
ಓ.
ಆದ್ರೆ ಅದರ ಮುಖ್ಯ ಉದ್ದೇಶವೇ ಬೇರೆ, ಅದು ಗಾಯತ್ರಿ ಜಪದ ಮೂಲಕ ಆ ಭಗವಂತನನ್ನ ಒಲಿಸ್ಕೊಳ್ಳುವುದು.
ಗಾಯತ್ರಿ ಮಂತ್ರದ ಮೂಲಕವೇ?
ಹೌದು, ಗಾಯತ್ರಿಯನ್ನ ವೇದಮಾತೆ ಅಂತಾರಲ್ಲ, ಹಾಗಾಗಿ ಗಾಯತ್ರಿ ಜಪ ಮಾಡಿದ್ರೆ ಪೂರ್ತಿ ವೇದಗಳನ್ನೇ ಜಪಿಸಿದಷ್ಟು ಫಲ ಸಿಗುತ್ತೆ ಅನ್ನೋ ನಂಬಿಕೆ ಇದೆ.
ಸರಿ, ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಕೇವಲ ಒಂದು ಕರ್ಮ ಅಂತ ಮಾಡದೆ ಶ್ರದ್ಧೆಯಿಂದ ಅರ್ಥ ತಿಳಿದು ಮಾಡಿದ್ರೆ ಈ ಸಂಧ್ಯಾವಂದನೆಯಿಂದ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಈ ಪುಸ್ತಕ ಹೇಳುತ್ತಾ?
ಹಾ, ಖಂಡಿತ ತುಂಬಾ ಪ್ರಯೋಜನಗಳನ್ನ ಹೇಳಿದ್ದಾರೆ. ಮುಖ್ಯವಾಗಿ ಇದು ನಮ್ಮ ಮನಸ್ಸಿನ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ.
ಹ್ಮ್ ಏಕಾಗ್ರತೆ.
ಹೌದು, ನಮ್ಮಲ್ಲಿ ಶ್ರದ್ಧೆಯನ್ನ ಗಟ್ಟಿ ಮಾಡುತ್ತೆ. ತಿಳಿದೋ ತಿಳಿದಿಯೋ ನಾವು ಮಾಡಿರೋ ತಪ್ಪುಗಳನ್ನ, ದೋಷಗಳನ್ನ ನಿವಾರಿಸುವ ಶಕ್ತಿ ಇದೆ ಅಂತಾರೆ.
ಹೌದಾ?
ಅಷ್ಟೇ ಅಲ್ಲ, ಶರೀರಕ್ಕೆ ಕಾಂತಿ, ಮನಸ್ಸಿಗೆ ತೇಜಸ್ಸು ಬರುತ್ತೆ, ಮಾನಸಿಕ ಶಾಂತಿ ಸಿಗುತ್ತೆ ಅಂತ. ಇದರಲ್ಲಿ ಪ್ರಾಣಾಯಾಮ ಎಲ್ಲ ಮಾಡ್ತೀವಲ್ಲ, ಅದರಿಂದ ಆರೋಗ್ಯಕ್ಕೂ ಒಳ್ಳೇದು.
ಆದ್ರೆ ಈ ಎಲ್ಲಾ ಫಲಗಳು ಸಿಗಬೇಕಂದ್ರೆ ಸುಮ್ನೆ ಯಾಂತ್ರಿಕವಾಗಿ ಮಂತ್ರ ಹೇಳಿದ್ರೆ ಸಾಕಾಗತ್ತಾ? ಅಥವಾ?
ಇಲ್ಲ ಇಲ್ಲ, ಅದೇ ಮುಖ್ಯವಾದ ವಿಷಯ. ಈ ಪುಸ್ತಕದಲ್ಲಿ ಅದನ್ನೇ ಪದೇ ಪದೇ ಒತ್ತಿ ಹೇರೋದು, ಅನುಸಂಧಾನಪೂರ್ವಕವಾಗಿ ಮಾಡ್ಬೇಕು ಅಂತ.
ಅನುಸಂಧಾನ ಅಂದ್ರೆ?
ಅನುಸಂಧಾನ ಅಂದ್ರೆ ಕೇವಲ ಬಾಯಿ ಮಾತಲ್ಲಿ ಮಂತ್ರ ಹೇಳೋದಲ್ಲ.
ಆ ಮಂತ್ರಗಳ, ನಾವು ಮಾಡುವ ಕ್ರಿಯೆಗಳ ಹಿಂದಿನ ಅರ್ಥವನ್ನ ತಿಳಿದು ಮನಸ್ಸಲ್ಲಿ ಅದನ್ನ ಚಿಂತನೆ ಮಾಡ್ತಾ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡೋದು. ಆಗಲೇ ಪೂರ್ಣ ಫಲ ಸಿಗೋದು.
ಓ, ಅಂದ್ರೆ ಅರ್ಥಚಿಂತನೆ ಬಹಳ ಮುಖ್ಯ.
ಹೌದು, ಅರ್ಥಚಿಂತನೆ ಮತ್ತು ಭಕ್ತಿ ಎರಡೂ ಸೇರಬೇಕು.
ಈ ಅನುಸಂಧಾನದಲ್ಲಿ ಇನ್ನೂ ಆಳವಾದ ವಿಷಯ ಇದೆಯಾ? ಈಗ ಆಚಮನ, ಪ್ರಾಣಾಯಾಮ ಎಲ್ಲ ಮಾಡ್ತೀವಲ್ಲ, ಅದರ ಹಿಂದೆ ಏನಾದರೂ ತತ್ವ ಇದೆಯಾ?
ಇದೆ, ಖಂಡಿತ ಇದೆ. ಸಂಧ್ಯಾವಂದನೆಯಲ್ಲಿ ಬರುವ ಆಚಮನ, ಪ್ರಾಣಾಯಾಮ, ಅರ್ಘ್ಯ ಕೊಡೋದು ಇವೆಲ್ಲ ಬರೀ ಶಾರೀರಿಕ ಕ್ರಿಯೆಗಳಲ್ಲ.
ಹ್ಮ್
ಅವು ನಮ್ಮ ಶರೀರ ಅಂದ್ರೆ ಪಿಂಡಾಂಡ ಮತ್ತು ಈ ಇಡೀ ಬ್ರಹ್ಮಾಂಡ ವಿಶ್ವ ಇದೆಯಲ್ಲ, ಅದರ ನಡುವಿನ ಒಂದು ಅದ್ಭುತ ಸಂಬಂಧವನ್ನ ತೋರಿಸ್ತವೆ.
ಓ ಹೌದಾ?
ಹೌದು, ಈ ಕ್ರಿಯೆಗಳ ಮೂಲಕ ಜಗತ್ತಿನ ಸೃಷ್ಟಿಗೆ ಕಾರಣವಾದ ಇಪ್ಪತ್ನಾಲ್ಕು ಮೂಲತತ್ವಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗತ್ತೆ ಅಂತ ವಿವರಿಸಿದ್ದಾರೆ. ಇನ್ನು ಗಾಯತ್ರಿ ಜಪ ಇದೆಯಲ್ಲ, ಅದನ್ನ ಜಪಯಜ್ಞ ಅಂತಲೇ ಕರೀತಾರೆ.
ಜಪಯಜ್ಞ
ಅಂದ್ರೆ ಜಪ ಮಾಡುವುದೇ ಭಗವಂತನ ಪೂಜೆ ಅನ್ನೋ ಭಾವನೆ. ಭಗವಂತನ ಒಂದು ವಿಭೂತಿ ರೂಪದ ಪೂಜೆ ಅದು.
ಈ ಶ್ರದ್ಧೆ ಮತ್ತೆ ತಿಳುವಳಿಕೆ ಇದರ ಬಗ್ಗೆ ಭಗವದ್ಗೀತೆಯಲ್ಲೂ ಹೇಳಿದ್ದಾರಲ್ಲ.
ಹೌದು ಹೌದು, ಭಗವದ್ಗೀತೆಯ ಒಂದು ಶ್ಲೋಕವನ್ನ ಹದಿನೇಳು ಇಪ್ಪತ್ತೆಂಟು ಉಲ್ಲೇಖಿಸಿ ಈ ಕೃತಿಯಲ್ಲೂ ಹೇಳ್ತಾರೆ. ಶ್ರದ್ಧೆ ಇಲ್ಲದೆ ಮಾಡಿದ ಯಜ್ಞ, ದಾನ, ತಪಸ್ಸು ಯಾವುದೇ ಕೆಲ್ಸ ಆಗ್ಲಿ ಅದು ಅಸತ್ ಅಂದ್ರೆ ವ್ಯರ್ಥ, ನಿಷ್ಫಲ ಅಂತ.
ಹ್ಮ್
ಹಾಗೇನೆ ತಿಳುವಳಿಕೆ ಇಲ್ಲದ ಬರೀ ಮೂಢಶ್ರದ್ಧೆಯೂ ಅಷ್ಟೇ ಸರಿಯಲ್ಲ. ಶ್ರದ್ಧೆ ಬರ್ಬೇಕು ಅಂದ್ರೆ ಅದರ ಹಿಂದಿನ ತತ್ವಗಳ ಅರಿವು, ಜ್ಞಾನ ಬೇಕು. ತಿಳುವಳಿಕೆ ನಮ್ಮ ಶ್ರದ್ಧೆಯನ್ನ ಗಟ್ಟಿ ಮಾಡುತ್ತೆ.
ಅಂದ್ರೆ ಜ್ಞಾನ ಮತ್ತು ಶ್ರದ್ಧೆ ಎರಡೂ ಬೇಕು.
ಹೌದು, ಒಂದಕ್ಕೊಂದು ಪೂರಕ.
ಇಲ್ಲಿಂದ ವಿಷಯ ನಿಜವಾಗಿಯೂ ಇನ್ನೂ ಆಸಕ್ತಿಕರ ಆಗುತ್ತೆ ನೋಡಿ. ಈ ಪುಸ್ತಕ ಗಾಯತ್ರಿ ಮಂತ್ರದ ಅರ್ಥ ಹೇಳ್ತಾ ಅದನ್ನ ಭಗವಂತನ ದಶಾವತಾರಗಳ ಜೊತೆ, ವಿಶೇಷವಾಗಿ ಕೃಷ್ಣಾವತಾರದ ಜೊತೆ ಹೇಗೆ ಜೋಡಿಸ್ಬೋದು ಅಂತ ತುಂಬಾ ವಿವರವಾಗಿ ಹೇಳುತ್ತೆ.
ಹೌದು ಹೌದು
ಕೃಷ್ಣಾವತಾರ ಬೇರೆ ಅವತಾರಗಳಿಗಿಂತ ಬಹಳ ವಿಶಿಷ್ಟ ಅಂತಾನೂ ಗುರುತಿಸಲಾಗಿದೆ ಅಲ್ವಾ?
ಹೌದು, ಕೃಷ್ಣಾವತಾರದ ವೈಶಿಷ್ಟ್ಯವನ್ನ ಈ ಪುಸ್ತಕ ಅನೇಕ ಆಯಾಮಗಳಲ್ಲಿ ನೋಡುತ್ತೆ. ಕೃಷ್ಣನನ್ನ ಪರಿಪೂರ್ಣತಮ ಅವತಾರ ಅಂತ ಯಾಕೆ ಹೇಳ್ತಾರೆ ಅನ್ನೋದಕ್ಕೆ ಹಲವು ಕಾರಣಗಳನ್ನ ಕೊಟ್ಟಿದ್ದಾರೆ.
ಓಹೋ,
ಗಾಯತ್ರಿ ಮಂತ್ರದ ಒಂದೊಂದು ಪದ ಕೂಡ ಕೃಷ್ಣನ ಲೀಲೆಗಳಲ್ಲಿ, ಅವನ ಗುಣಗಳಲ್ಲಿ ಹೇಗೆ ಕಾಣಿಸ್ತೆ ಅಂತ ನೋಡೋದೇ ಒಂದು ರೋಚಕವಾದ ಚಿಂತನೆ.
ಹೌದು. ಹಾಗಾದ್ರೆ ಗಾಯತ್ರಿ ಮಂತ್ರದ ಮೊದಲ ಸಾಲು ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ. ಇದರಲ್ಲಿ ತತ್ಸವಿತು ಅಂತ ಇದೆಯಲ್ಲ, ಸವಿತೃ ಅಂದ್ರೆ ಸೃಷ್ಟಿಕರ್ತ, ಪ್ರೇರಕ ಅಂತ ಅರ್ಥ ಅಲ್ವಾ?
ಹೌದು.
ಈ ಗುಣ ಕೃಷ್ಣನಲ್ಲಿ ಹೇಗೆ ಕಾಣಿಸ್ಕೊಂಡಿದೆ?
ಆ ಇದನ್ನ ತುಂಬಾ ಚೆನ್ನಾಗಿ ವಿವರಿಸಿದ್ದಾರೆ. ಉದಾಹರಣೆಗೆ, ಕೃಷ್ಣ ಚಿಕ್ಕವನಿದ್ದಾಗ ವೃಂದಾವನದಲ್ಲಿ ತನ್ನ ರೋಮಗಳಿಂದಲೇ ಸಾವಿರಾರು ಗೋಪಾಲಕರನ್ನ, ಕರುಗಳನ್ನ ಸೃಷ್ಟಿ ಮಾಡಿದ ಲೀಲೆ ಇದೆಯಲ್ಲ, ಅದು ಅವನ ಸೃಷ್ಟಿಶಕ್ತಿಗೆ ಒಂದು ಉದಾಹರಣೆ.
ಹೌದು, ಕೇಳಿದ್ದೀನಿ.
ಮತ್ತೆ ಮಕ್ಕಳಿಲ್ಲದೆ ಬೇಸರದಲ್ಲಿದ್ದ ಗೋಪಿಯರಿಗೆ ಮಕ್ಕಳಾಗುವಂತೆ ಅನುಗ್ರಹ ಮಾಡಿದ್ದು.
ಓ,
ಅಷ್ಟೇ ಯಾಕೆ, ತಾನೇ ಕಳ್ಳತನ ಮಾಡೋಕ್ ಅನುಕೂಲ ಆಗ್ಲಿ ಅಂತ ತನಗೆ ಲೌಕಿಕವಾದ ಕೂದಲು, ಉಗುರು ಎಲ್ಲ ಸೃಷ್ಟಿ ಮಾಡ್ಕೊಂಡನಂತೆ.
ಹಾ ಹಾ, ಇದು ವಿಚಿತ್ರವಾಗಿದೆಯಲ್ಲ.
ಹೌದು, ಅವನು ಲೀಲೆಗಳು ಹಂಗೆ. ಅಷ್ಟೇ ಅಲ್ಲ, ಮಹಾಭಾರತ ಯುದ್ಧದಲ್ಲಿ ಜಯದ್ರಥನನ್ನ ಕೊಲ್ಲಬೇಕಾದ ಸಂದರ್ಭ ಬಂದಾಗ ಹಗಲಲ್ಲೇ ಸೂರ್ಯ ಮುಳುಗದ ಹಾಗೆ ಮಾಡಿ ಕತ್ಲೆ ಸೃಷ್ಟಿ ಮಾಡ್ದನಲ್ಲ.
ಹೌದು ಹೌದು.
ಇವೆಲ್ಲವೂ ಅವನ ಸೃಷ್ಟಿಶೀಲ ಶಕ್ತಿ, ಅಂದ್ರೆ ಸವಿತೃ ತತ್ವವನ್ನ ತೋರಿಸುತ್ತೆ.
ಅದ್ಭುತ. ಮುಂದಿನ ಪದ ವರೇಣ್ಯಂ, ಅಂದ್ರೆ ಶ್ರೇಷ್ಠ, ಆರಿಸಿಕೊಳ್ಳಲು ಯೋಗ್ಯನಾದವನು. ಇದನ್ನ ಕೃಷ್ಣನ ಜೀವನಕ್ಕೆ ಹೇಗೆ ಅನ್ವಯಿಸ್ಬೋದು?
ಇದಕ್ಕೊಂದು ಒಳ್ಳೆ ಉದಾಹರಣೆ ಅಂದ್ರೆ ಧರ್ಮರಾಜನ ರಾಜಸೂಯ ಯಾಗ. ಅಲ್ಲಿ ದೊಡ್ಡ ದೊಡ್ಡವರೆಲ್ಲೆಲ್ರು, ಭೀಷ್ಮರು, ದ್ರೋಣರು, ಅವರ ಸಮ್ಮುಖದಲ್ಲೇ ಭೀಷ್ಮಾಚಾರ್ಯರು ಕೃಷ್ಣನೇ ಎಲ್ಲರಿಗಿಂತ ಶ್ರೇಷ್ಠ, ವರೇಣ್ಯ, ಅವನಿಗೆ ಅಗ್ರಪೂಜೆ ಸಲ್ಬೇಕು ಅಂತ ಘೋಷಣೆ ಮಾಡಿದ್ದು.
ಓ, ಅದು ದೊಡ್ಡ ಘಟನೆ.
ಹೌದು. ಇನ್ನೊಂದು, ಮಹಾಭಾರತ ಯುದ್ಧ ಶುರುವಾಗೋ ಮೊದಲು ದುರ್ಯೋಧನ ಮತ್ತು ಅರ್ಜುನ ಇಬ್ರೂ ಸಹಾಯ ಕೇಳಿ ಬಂದಾಗ ಕೃಷ್ಣ ತನ್ನ ದೊಡ್ಡ ನಾರಾಯಣಿ ಸೇನೆ ಒಂದ್ ಕಡೆ, ತಾನು ಆಯುಧ ಇಲ್ದೆ ಇನ್ನೊಂದ್ ಕಡೆ ನಿಂತು ಯಾವ್ದು ಬೇಕೋ ಆರಿಸ್ಕೊಳ್ಳಿ ಅಂದಾಗ ಅರ್ಜುನ ಸೇನೆ ಬೇಡ ಅಂತ ಕೃಷ್ಣನನ್ನೇ ಆರಿಸ್ಕೊಂಡಾನಲ್ಲ.
ಹಾ ಹಾ. ಹೌದು, ಅದು ಅರ್ಜುನನ ಭಕ್ತಿ ಮತ್ತು ಕೃಷ್ಣನ ಶ್ರೇಷ್ಠತ್ವ ಎರಡನ್ನೂ ತೋರ್ಸುತ್ತೆ.
ಖಂಡಿತ. ಕೃಷ್ಣನೇ ವರೇಣ್ಯ ಅಂದ್ರೆ ಭಕ್ತರಿಂದ ಶ್ರೇಷ್ಠ ಅಂತ ಪರಿಗಣಿಸಲ್ಪಡುವನು ಅನ್ನೋದಕ್ಕೆ ಇದು ಸಾಕ್ಷಿ. ಹರಿವಂಶದಲ್ಲಿ ಅವನನ್ನ ಧರ್ಮಗುಪ್ತ, ಆಶ್ರಯ ಅಂತ ಎಲ್ಲ ಹೇಳಿದ್ದಾರೆ.
ಆಹಾ, ಇದು ಕೃಷ್ಣನ ಪಾತ್ರದ ಘನತೆಯನ್ನ ಎತ್ತಿ ತೋರ್ಸುತ್ತೆ. ಇನ್ನು ಭರ್ಗೋ ದೇವಸ್ಯ ಧೀಮಹಿ, ಇದರಲ್ಲಿ ಭರ್ಗಃ ಅಂದ್ರ ತೇಜಸ್ಸು, ಪಾಪನಾಶ ಮಾಡುವ ಶಕ್ತಿ ಅಂತಲ್ವಾ?
ಹೌದು, ಮುಖ್ಯವಾಗಿ ಎರಡು ಅರ್ಥ, ತೇಜಸ್ಸು ಮತ್ತು ಪಾಪನಾಶಕ ಶಕ್ತಿ.
ಈ ಗುಣಗಳು ಕೃಷ್ಣಾವತಾರದಲ್ಲಿ ಹೇಗೆ ಕಾಣಿಸ್ತವೆ?
ಕೃಷ್ಣಾವತಾರದ ಮುಖ್ಯ ಉದ್ದೇಶಗಳಲ್ಲಿ ಒಂದೇ ಭೂಮಿಯ ಭಾರ ಇಳಿಸೋದು, ದುಷ್ಟರನ್ನ ಶಿಕ್ಷಿಸೋದು.
ಹೌದು.
ಕಂಸ, ಶಿಶುಪಾಲ, ಪೂತನಿ, ಜರಾಸಂಧ ಹೀಗೆ ಎಷ್ಟೋ ಅಸುರರನ್ನ, ಕೆಟ್ಟವರನ್ನ ತಾನೇ ನೇರವಾಗಿ ಅಥವಾ ಭೀಮಾರ್ಜುನರ ಮೂಲಕ ಸಂಹಾರ ಮಾಡಿದ. ಇದು ಅವನ ಪಾಪನಾಶಕ ಭರ್ಗಃ ಸ್ವರೂಪ.
ಕೇವಲ ದುಷ್ಟ ಸಂಹಾರ ಮಾತ್ರನಾ, ಅಥವಾ ಭಕ್ತರ ಪಾಪಗಳನ್ನ, ಕಷ್ಟಗಳನ್ನ ನಿವಾರಿಸೋದು ಇದರಲ್ಲಿ ಸೇರುತ್ತಾ?
ಖಂಡಿತ ಸೇರುತ್ತೆ. ಈಗ ಸ್ಯಾಮಂತಕಮಣಿ ಕದ್ದ ಅನ್ನೋ ಅಪವಾದ ಕೃಷ್ಣನ ಮೇಲೆ ಬರುತ್ತಲ್ವಾ?
ಹ್ಮ್ ಹೌದು.
ಅದನ್ನ ತಾನೇ ಹೋಗಿ ಪತ್ತೆ ಹಚ್ಚಿ ಜಾಂಬವಂತನ ಜೊತೆ ಯುದ್ಧ ಮಾಡಿ ಮಣಿಯ ಜೊತೆ ಜಾಂಬವತಿಯನ್ನು ಕರ್ಕೊಂಡು ಬಂದು ತನ್ನ ಮೇಲಿನ ಅಪವಾದವನ್ನ ನಿವಾರಿಸ್ಕೊಂಡ.
ಹೌದು.
ಆ ಪ್ರಸಂಗದಿಂದಾಗಿ ಭಕ್ತರ ಮೇಲೆ ಬರುವ ಅಪವಾದಗಳನ್ನ ಪರಿಹರಿಸೋ ಶಕ್ತಿಯನ್ನ ಪಡೆದ ಅಂತನೂ ಹೇಳ್ತಾರೆ. ಇನ್ನು ತೇಜಸ್ಸಿನ ವಿಷಯ ಅಂದ್ರೆ ಭಗವದ್ಗೀತೆಯಲ್ಲಿ ಅರ್ಜುನ ಕೃಷ್ಣನ ವಿಶ್ವರೂಪ ನೋಡ್ದಾಗ ಸಾವಿರ ಸೂರ್ಯರು ಒಟ್ಟಿಗೆ ಹುಟ್ಟಿದ್ರೆ ಎಷ್ಟು ಬೆಳಗಿರುತ್ತೋ ಅಷ್ಟು ತೇಜಸ್ಸು ಅಂತ ವರ್ಣಿಸ್ತಾನೆ.
ಹೌದೌದು.
ಭರ್ಗಃ ಅಂದ್ರೆ ಜ್ಞಾನ ಆನಂದ ಸ್ವರೂಪ ಅಂತಾನೂ ಅರ್ಥ. ಕೃಷ್ಣ ಜ್ಞಾನ ಮತ್ತು ಆನಂದ ಸ್ವರೂಪನೇ ಆಗಿದ್ದ.
ಮುಂದಿನದು ದೇವಸ್ಯ.
ದೇವ ಅಂದ್ರೆ ದೈವಿಕ, ಪ್ರಕಾಶಿಸುವವನು, ಲೀಲಾಮಯನು. ಕೃಷ್ಣನ ಲೀಲೆಗಳಲ್ಲಿ ಈ ದೇವತತ್ವ ಹೇಗೆ ಕಾಣಿಸ್ತೆ?
ದೇವಶಬ್ದಕ್ಕೆ ತುಂಬಾ ಅರ್ಥಗಳಿವೆ. ಒಂದು ದ್ಯೋತನಾಥ್ ದೇವಃ ಅಂದ್ರೆ ಬೆಳಕು ಕೊಡುವವನು. ಗೀತೆಯಲ್ಲಿ ಕೃಷ್ಣೆ ಹೇಳ್ತಾನಲ್ಲ, ಸೂರ್ಯ ಚಂದ್ರ ಬೆಂಕಿಯಲ್ಲಿರೋ ತೇಜಸ್ಸು ನನ್ನದೇ ಅಂತ.
ಹ್ಮ್.
ತಾನು ಹುಟ್ಟಿದಾಗಲೇ ಜೈಲಿನ ಕತ್ತಲೆಯನ್ನ ತನ್ನ ಮೈಕಾಂತದಿಂದಲೇ ಓಡಿಸಿದನಂತೆ. ಇನ್ನೊಂದು ಅರ್ಥ ದೀವ್ಯತೀತಿ ದೇವಃ ಅಂದ್ರೆ ಆಟ ಆಡುವವನು, ಲೀಲೆ ಮಾಡುವವನು.
ಹಾ, ಕೃಷ್ಣನ ಜೀವನವೇ ಲೀಲಾಮಯ ಅಲ್ವಾ?
ಹೌದು, ಗೋಪಿಯರ ಜೊತೆ ಸರಸ, ಬೆಣ್ಣೆ ಕದಿಯೋದು, ಗೋವರ್ಧನ ಬೆಟ್ಟ ಎತ್ತಿದ್ದು, ರಾಸಕ್ರೀಡೆ ಎಲ್ಲವೂ ಅವನ ಲೀಲೆಗಳೇ. ಆದ್ರೆ ವಿಶೇಷ ಏನು ಅಂದ್ರೆ ಸಾವಿರಾರು ಪತ್ನಿಯರ ಜೊತೆ ಇದ್ರೂ ಅವನು ಪೂರ್ತಿ ಇಂದ್ರಿಯ ನಿಗ್ರಹ ಉಳ್ಳವನಾಗಿದ್ದ, ಆಪ್ತಕಾಮನಾಗಿದ್ದ ಅಂತ ಆಚಾರ್ಯರು ಹೇಳ್ತಾರೆ.
ಓ, ಇದು ಅವನ ಅಲೌಕಿಕ ದೇವಸ್ವರೂಪ?
ಖಂಡಿತ.
ಮಹಾಭಾರತ ಯುದ್ಧದಲ್ಲಿ ಅವನ ಪಾತ್ರ ಕೂಡ ಇದೇ ದೇವಸ್ವರೂಪಕ್ಕೆ ಸೇರುತ್ತಾ?
ಹೌದು, ಪಾಂಡವರ ಪರ ನಿಂತು ಅರ್ಜುನನಿಗೆ ಸಾರಥಿಯಾಗಿ ಇಡೀ ಯುದ್ಧವನ್ನೇ ಒಂದು ತರ ನಿಯಂತ್ರಿಸಿ ಧರ್ಮಕ್ಕೆ ಜಯ ತಂದುಕೊಟ್ಟಿದ್ದು ಅವನ ಲೀಲೆಯೇ.
ಹ್ಮ್.
ಬಾಣದ ಹಾಸಿಗೆ ಮೇಲೆ ಮಲಗಿದ್ದ ಭೀಷ್ಮರ ಮನಸ್ಸನ್ನ ಪ್ರೇರೇಪಿಸಿ ಅವರಿಂದ ಧರ್ಮಸೂಕ್ಷ್ಮಗಳನ್ನ, ವಿಷ್ಣು ಸಹಸ್ರನಾಮವನ್ನ ಲೋಕಕ್ಕೆ ಕೊಡಿಸಿದ್ದು.
ಹೌದು, ಅದು ಬಹಳ ಮುಖ್ಯ.
ದೇವತೆಗಳು ಮನುಷ್ಯರಾಗಿ ಹುಟ್ಟಿದಾಗ ಹೇಗೆ ನಡಿಬೇಕು ಅಂತ ದಾರಿ ತೋರಿಸಿದ್ದು. ಇವೆಲ್ಲವೂ ಅವನ ದೇವಸ್ಯ ಅಂದ್ರೆ ದೈವಿ ಲೀಲಾಮಯ ಸ್ವರೂಪಕ್ಕೆ ಉದಾಹರಣೆಗಳು.
ಈಗ ಧೀಮಹಿ ಅನ್ನೋ ಪದಕ್ಕೆ ಬಂದಿದ್ದೇವೆ. ಇದರರ್ಥ ಧ್ಯಾನಿಸುತ್ತೇವೆ. ಕೃಷ್ಣನನ್ನ ಧೀಮಹಿ ಅಂತ ಧ್ಯಾನಿಸುವುದರ ಮಹತ್ವ ಏನು?
ಧೀಮಹಿ ಅಂದ್ರೆ ನಾವು ಧ್ಯಾನಿಸ್ತೇವೆ, ಚಿಂತನೆ ಮಾಡ್ತೇವೆ. ಕೃಷ್ಣನೇ ನಮ್ಮ ಧ್ಯಾನಕ್ಕೆ ಮುಖ್ಯ ವಿಷಯ. ಹೇಗೆ ಅಂದ್ರೆ, ಈಗ ಓಂಕಾರದಲ್ಲೇ ಆ ಅನ್ನೋ ಅಕ್ಷರ ಎಲ್ಲಾ ಅಕ್ಷರಗಳಿಗಿಂತ ಶ್ರೇಷ್ಠ, ಎಲ್ಲಾ ಶಬ್ದಗಳಿಗೆ ಮೂಲ ಅಲ್ವಾ?
ಹೌದು.
ಹಾಗೆ ಭಗವಂತನ ಎಲ್ಲಾ ರೂಪಗಳಿಗೂ ಕೃಷ್ಣ ರೂಪವೇ ಮೂಲ ಅಂತ ಹೇಳಲಾಗುತ್ತೆ. ಹಾಗಾಗಿ ಅಕಾರದಿಂದ ಹೇಳಲ್ಪಡುವವನು ಕೃಷ್ಣ. ಗಾಯತ್ರಿ ಮಂತ್ರದ ಯಹ್ ಅನ್ನೋ ಶಬ್ದ ಕೂಡ ಮುಖ್ಯವಾಗಿ ಕೃಷ್ಣನನ್ನೇ ಸೂಚಿಸುತ್ತೆ.
ಓ.
ನಾವು ಯಾವುದೇ ಒಳ್ಳೆ ಕೆಲ್ಸ ಮಾಡಿದ್ರೂ ಕೊನೆಗೆ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಅವನಿಗರ್ಪಿಸ್ತೀವಲ್ಲ?
ಹೌದು ಹೌದು.
ವಿಷ್ಣು ಸಹಸ್ರನಾಮ ಮುಖ್ಯವಾಗಿ ಕೃಷ್ಣನ ಗುಣಗಾನವೇ ಅಂತ ಭೀಷ್ಮರು ಹೇಳ್ತಾರೆ. ಕ್ಲೀಂ ಕೃಷ್ಣಾಯ ಗೋವಿಂದಾಯ ಅಂತ ಶುರುವಾಗೋ ಗೋಪಾಲ ಮಂತ್ರಗಳಿಂದ ಅವನನ್ನ ಜಪಿಸ್ತಾರೆ. ಹೀಗೆ ಎಲ್ಲಾ ರೀತಿಯಲ್ಲೂ ಅವನು ನಮ್ಮ ಧ್ಯಾನಕ್ಕೆ ಧೀಮಹಿ ಯೋಗ್ಯನಾದವನು.
ಕೊನೆಯದಾಗಿ ಗಾಯತ್ರಿಯ ಪ್ರಾರ್ಥನಾ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್. ಯಾರು ನಮ್ಮ ಬುದ್ಧಿಗಳನ್ನ ಧಿಯಃ ಪ್ರೇರಿಸಲಿ, ಪ್ರಚೋದಯಾತ್. ನಮ್ಮ ಬುದ್ಧಿಯನ್ನ ಕೃಷ್ಣ ಹೇಗೆ ಪ್ರೇರಿಸುತ್ತಾನೆ?
ಇದಕ್ಕೂ ಗೀತೆಯಲ್ಲೇ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ, ಹದಿನೈದು ಪಾಯಿಂಟ್ ಹದಿನೈದು, ಸರ್ವಸ್ಯ ಚಾಹಂ ಹೃದಿ ಸನ್ನಿವಿಷ್ಟೋ ಮತಃ ಸ್ಮೃತಿರ್ಜ್ಞಾನಮಪೋಹನಂ ಚ. ಅಂದ್ರೆ ಎಲ್ಲರ ಹೃದಯದಲ್ಲಿ ನಾನೇ ಇದ್ದುಕೊಂಡು ಜ್ಞಾನ, ನೆನಪು ಮತ್ತೆ ಮರೆವು ಅಥವಾ ಸಂಶಯ ನಿವಾರಣೆ ಎಲ್ಲವನ್ನೂ ನಾನೇ ಉಂಟು ಮಾಡ್ತೀನಿ ಅಂತ.
ಹ್ಮ್.
ಇದಕ್ಕೆ ಕೃಷ್ಣನ ಜೀವನದಲ್ಲೇ ಉದಾಹರಣೆಗಳಿದೆ. ಶರಶಯ್ಯೆಯಲ್ಲಿದ್ದ ಭೀಷ್ಮರಿಗೆ ಜ್ಞಾನ ಬರೋ ಹಾಗೆ ಮಾಡಿ ಅವರಿಂದ ಧರ್ಮೋಪದೇಶ ಕೊಡಿಸಿದ್ದು ಕೃಷ್ಣನೇ.
ಹೌದು.
ಯುದ್ಧ ಮಾಡಲ್ಲ ಅಂತ ಕೂತಿದ್ದ ಅರ್ಜುನನಿಗೆ ಗೀತೆ ಹೇಳಿ ಅವನ ಬುದ್ಧಿಯನ್ನ ಧೀ ಕರ್ತವ್ಯದ ಕಡೆಗೆ ಪ್ರೇರೇಪಿಸಿದ್ದು ಪ್ರಚೋದಯಾತ್ ಅವನೇ.
ಉದ್ಧವನಿಗೆ ತತ್ವಜ್ಞಾನ ಹೇಳಿದ್ದು.
ಪಾಂಡವರ ಪರವಾಗಿ ಸಂಧಾನಕ್ಕೆ ಹೋದಾಗ್ಲೂ ಅವನ ಬುದ್ಧಿಶಕ್ತಿ, ಮಾರ್ಗದರ್ಶನ ಕಾಣಿಸ್ತಾಲ್ಲ. ಹೌದು, ಸಂಧಾನ ಫೇಲ್ ಆದ್ರೂ ಯುದ್ಧ ತಪ್ಪಿಸೋಕೆ ತಾನು ಎಷ್ಟು ಪ್ರಯತ್ನ ಪಟ್ಟೆ, ಕೌರವರದ್ದೇ ತಪ್ಪು ಅಂತ ಅಲ್ಲಿದ್ದ ವಿದುರ ಭೀಷ್ಮರಿಗೆಲ್ಲ ಮನದಟ್ಟು ಮಾಡಿಕೊಟ್ಟು ಅವರ ಬುದ್ಧಿಯನ್ನ ಧರ್ಮದ ಕಡೆ ತಿರುಗಿಸಿದ.
ಹ್ಮ್
ಗೋಕುಲದಲ್ಲಿ ಗೋಪಾಲಕರಿಗೆ ಇಂದ್ರನ ಪೂಜೆ ಬಿಟ್ಟು ನಿಮ್ಗೆ ಆಶ್ರಯ ಕೊಟ್ಟಿರೋ ಗೋವರ್ಧನ ಬೆಟ್ಟ, ಗೋವುಗಳನ್ನ ಪೂಜೆ ಮಾಡಿ ಅಂತ ಪ್ರೇರಣೆ ನೀಡಿದ್ದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಸರಿಯಾದವರಿಗೆ ಒಳ್ಳೆ ದಾರಿಯಲ್ಲಿ ನಡೆಯೋಕೆ ಬೇಕಾದ ಬುದ್ಧಿಶಕ್ತಿಯನ್ನ, ಪ್ರೇರಣೆಯನ್ನ ಧಿಯಃ ಪ್ರಚೋದಯಾತ್ ಕೊಡುವನು ಕೃಷ್ಣ.
ಹಾಗಾದ್ರೆ ಇದೆಲ್ಲದರ ಒಟ್ಟಾರೆ ಅರ್ಥವೇನು? ಈ ವಿಶ್ಲೇಷಣೆಯಿಂದ ನಾವೇನ್ ತಿಳಿಬೋದು? ಗಾಯತ್ರಿ ಮಂತ್ರದಲ್ಲಿ ಹೇಳಿರುವ ಆ ದೈವಿ ಗುಣಗಳೆಲ್ಲ ಸೃಷ್ಟಿಶಕ್ತಿ ಸವಿತೃ, ಶ್ರೇಷ್ಠತೆ ವರೇಣ್ಯ, ತೇಜಸ್ಸು ಮತ್ತು ಪಾಪನಾಶಕತ್ವ ಭರ್ಗಃ, ದಿವ್ಯಲೀಲೆ ದೇವ, ಧ್ಯಾನಯೋಗ್ಯತೆ ಧೀಮಹಿ ಮತ್ತು ಬುದ್ಧಿಪ್ರೇರಕತ್ವ ಧಿಯೋ ಯೋ ನಃ ಪ್ರಚೋದಯಾತ್, ಇವೆಲ್ಲವನ್ನೂ ಶ್ರೀಕೃಷ್ಣ ತನ್ನ ಅವತಾರದಲ್ಲಿ ಪೂರ್ಣವಾಗಿ ತೋರಿಸಿದಾನೆ ಅಂತಾನೆ?
ನಿಖರವಾಗಿ ಹೌದು. ಇಲ್ಲಿ ಒಂದು ಅದ್ಭುತವಾದ ಸಮನ್ವಯವನ್ನ ನಾವು ನೋಡಬಹುದು. ಕೃಷ್ಣನ ಲೀಲೆಗಳು ಕೆಲವೊಮ್ಮೆ ಸಾಮಾನ್ಯ ಮನುಷ್ಯನ ತರಹ ಕಾಣಿಸ್ತವೆ, ಕೆಲವೊಮ್ಮೆ ದೈವಿ ಶಕ್ತಿಯ ಪ್ರದರ್ಶನದಂತೆ.
ಹೌದು.
ಈ ಕೃತಿಯಲ್ಲಿ ಹೇಳೋ ಹಾಗೆ ಈ ಲೀಲೆಗಳ ಹಿಂದಿನ ತತ್ವವನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋದೇ ಗಾಯತ್ರಿ ಮಂತ್ರದ ಅನುಸಂಧಾನವನ್ನ, ಅಂದ್ರೆ ಅದರ ಅರ್ಥ ಚಿಂತನೆಯನ್ನ ಆಳ ಮಾಡುತ್ತೆ. ಇದು ಸುಮ್ಮನೆ ಮಂತ್ರವನ್ನ ಗಿಣಿಪಾಠ ಹೇಳೋದಕ್ಕಿಂತ ನಮ್ಮನ್ನ ಅರ್ಥಪೂರ್ಣ ಧ್ಯಾನಕ್ಕೆ ಕೊಂಡೊಯ್ಯುತ್ತೆ.
ಆದರೆ ಕೃಷ್ಣನ ಕೆಲವು ಲೀಲೆಗಳು, ಈಗ ಬೆಣ್ಣೆ ಕದ್ದಿದ್ದು ಅಥವಾ ಕೆಲವೊಮ್ಮೆ ಈ ಪುಸ್ತಕದಲ್ಲಿ ಅನ್ಯಥಾ ಜ್ಞಾನ ಅಂತ ಹೇಳಿದ್ರಲ್ಲ, ಅಂದ್ರೆ ಬೇರೆಯವರಿಗೆ ತನ್ನ ಬಗ್ಗೆ ತಪ್ಪು ತಿಳುವಳಿಕೆ ಬರೋ ಹಾಗೆ ಮಾಡಿದ್ದು, ಇವುಗಳನ್ನ ಗಾಯತ್ರಿಯ ಆ ದೈವಿ ಗುಣಗಳ ಜೊತೆ ಹೇಗೆ ಹೊಂದಿಸೋದು?
ಹ್ಮ್ ಇದು ಬಹಳ ಮುಖ್ಯವಾದ ಪ್ರಶ್ನೆ. ಕೃಷ್ಣನ ಲೌಕಿಕ ಅಂತ ಕಾಣುವ ಕಳ್ಳತನ, ಸರಸ ಇರಬಹುದು, ಅಥವಾ ಅಲೌಕಿಕವಾದ ವಿಶ್ವರೂಪ ದರ್ಶನ, ಗೋವರ್ಧನ ಎತ್ತಿದ್ದು ಇರಬಹುದು. ಈ ಎರಡು ತರದ ಲೀಲೆಗಳು ಅವನ ಪರಿಪೂರ್ಣತೆಯ ಭಾಗವೇ ಆಗಿವೆ.
ಓ.
ಗಾಯತ್ರಿ ಮಂತ್ರದಲ್ಲಿರೋ ಆ ದೈವೀ ಶಕ್ತಿ ಈ ನಮ್ಮ ಭೌತಿಕ ಪ್ರಪಂಚದ ಮೇಲೆ ಮತ್ತೆ ನಮ್ಮ ಆಧ್ಯಾತ್ಮಿಕ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನೇ ಕೃಷ್ಣನ ಈ ಎರಡು ಮುಖದ ಲೀಲೆಗಳು ತೋರಿಸುತ್ತವೆ.
ಹಾಗಾದ್ರೆ ಆ ಅನ್ಯಥಾ ಜ್ಞಾನ?
ಆ ಅನ್ಯಥಾ ಜ್ಞಾನ ಉಂಟುಮಾಡಿದ್ದು ಕೂಡ ಬಹುಶಃ ಯೋಗ್ಯತೆ ಇಲ್ಲದವರನ್ನ ದಾರಿ ತಪ್ಪಿಸಿ ಸಜ್ಜನರನ್ನ ರಕ್ಷಿಸುವ ಒಂದು ಲೀಲೆಯೇ ಇರಬಹುದು.
ಈ ಕೃತಿಯಲ್ಲಿ ಹೇಳುವ ಹಾಗೆ ಕೃಷ್ಣನ ಮಹಿಮೆಯನ್ನ ಪ್ರಮಾಣರೂಢಿ ಅಂದ್ರೆ ಶಾಸ್ತ್ರಗಳ ಆಧಾರದ ಮೇಲೆ ಮತ್ತೆ ಪ್ರಜ್ಞಾರೂಢಿ ಅಂದ್ರೆ ಅವನ ಸಹಜ ಗುಣಗಳು, ಲೀಲೆಗಳ ಆಧಾರದ ಮೇಲೆ, ಹೀಗೆ ಎರಡೂ ರೀತಿಯಿಂದ ಚಿಂತನೆ ಮಾಡಬಹುದು, ಅರ್ಥ ಮಾಡ್ಕೊಳ್ಬಹುದು.
ಒಟ್ಟಿನಲ್ಲಿ ಹೇಳೋದಾದ್ರೆ ಸಂಧ್ಯಾವಂದನೆ, ಗಾಯತ್ರಿ ಜಪ ಇವೆಲ್ಲ ಕೇವಲ ಹೊರಗಿನ ಆಚರಣೆಗಳಲ್ಲ. ಅವು ನಮ್ಮನ್ನ ಉನ್ನತ ಆಧ್ಯಾತ್ಮಿಕ ಸ್ಥಿತಿಗೆ ತಗೊಂಡೋಗಬಲ್ಲ ಆಳವಾದ ಸಾಧನೆಗಳು.
ಹೌದು.
ಈ ಕೃತಿ ವಿವರಿಸುವ ಹಾಗೆ ಕೃಷ್ಣನಂತಹ ಅವತಾರಗಳ ನಿಜ ಸ್ವರೂಪವನ್ನ, ಅವುಗಳ ಹಿಂದಿನ ತತ್ವಗಳನ್ನ ಆಳವಾಗಿ ತಿಳಿಯೋದು ನಮ್ಮ ದಿನನಿತ್ಯದ ಆಚರಣೆಗಳಿಗೆ ಒಂದು ಹೆಚ್ಚಿನ ಅರ್ಥ, ಒಂದು ಜೀವಂತಿಕೆ, ಒಂದು ಅಂತರಂಗದ ಅರಿವನ್ನ ಕೊಡುತ್ತೆ.
ಹೌದು. ಮತ್ತನ್ನ ನೆನ್ಪಿಸ್ಬೇಕು ಅಂದ್ರೆ, ಯಾವುದೇ ಆಚರಣೆ ಆಗ್ಲಿ ಅದು ನಿಜವಾಗಿಯೂ ಫಲ ಕೊಡ್ಬೇಕು ಅಂದ್ರೆ ಅರ್ಥಪೂರ್ಣವಾದ ಶ್ರದ್ಧೆ ಬೇಕೇ ಬೇಕು.
ಹ್ಮ್ ಶ್ರದ್ಧೆ.
ತಿಳುವಳಿಕೆ ಇಲ್ಲದ ಬರೀ ಕುರುಡು ಶ್ರದ್ಧೆಯಾಗ್ಲಿ ಅಥವಾ ಶ್ರದ್ಧೆಯೇ ಇಲ್ಲದ ಬರೀ ಯಾಂತ್ರಿಕ ಆಚರಣೆಯಾಗ್ಲಿ ಪೂರ್ತಿ ಫಲ ಕೊಡೋದಿಲ್ಲ. ಜ್ಞಾನ ಮತ್ತು ಶ್ರದ್ಧೆ ಎರಡೂ ಜೊತೆಯಾಗಿ ಹೋಗಬೇಕು. ತಿಳುವಳಿಕೆಯಿಂದ ಬಂದ ಶ್ರದ್ಧೆಯೇ ನಿಜವಾದ ಆಧ್ಯಾತ್ಮಿಕ ಪ್ರಗತಿಗೆ ದಾರಿ.
ಈ ವಿಷಯದ ಬಗ್ಗೆ ಇನ್ನೂ ಆಳವಾಗಿ ತಿಳಿಯಕ್ಕೆ ಆಸಕ್ತಿ ಇರೋರು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು ಬರೆದ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಪುಸ್ತಕವನ್ನ ಖಂಡಿತ ಓದಬಹುದು.
ಹೌದು.
ಲೇಖಕರು ಹೇಳೋ ಹಾಗೆ ಮರೆತು ಹೋಗ್ತಿರೋ ಈ ಆಚರಣೆಗಳ ಹಿಂದಿನ ತತ್ವಗಳನ್ನ ಮತ್ತೆ ತಿಳಿಸೋದು, ಮತ್ತೆ ಆಚರಣೆಯಲ್ಲಿರೋ ಕೆಲವು ಗೊಂದಲಗಳಿಗೆ ಶಾಸ್ತ್ರೀಯ ಪರಿಹಾರ ಕೊಡೋದು ಈ ಪುಸ್ತಕದ ಉದ್ದೇಶ ಅಂತ.
ಮುಗಿಸೋ ಮೊದಲು ಕೇಳುಗರ ಚಿಂತನೆಗೆ ಒಂದು ಪ್ರಶ್ನೆ ಇರಬಹುದೇನೋ. ಕೃಷ್ಣನು ಕೆಲವೊಮ್ಮೆ ಉದ್ದೇಶಪೂರ್ವಕವಾಗಿಯೇ ಬೇರೆಯವರಿಗೆ ಅಥವಾ ಅರ್ಹತೆ ಇಲ್ಲದವರಿಗೆ ತನ್ನ ಬಗ್ಗೆ ತಪ್ಪು ತಿಳಿಯುವಂತೆ ಅನ್ಯಥಾ ಜ್ಞಾನ ನಡ್ಕೊಂಡ ಅಂತ ಈ ಮೂಲ ಹೇಳ್ತಲ್ಲ?
ಹೌದು.
ಇದು ಆ ಭಗವಂತನ ಲೀಲೆಯ ಅಗಾಧತೆ, ಅದರ ಸಂಕೀರ್ಣತೆಯ ಬಗ್ಗೆ ನಮಗೇನನ್ನ ಹೇಳುತ್ತೆ? ನಾವು ದೈವೀ ವ್ಯಕ್ತಿಗಳ ಅವತಾರಗಳ ಕೆಲಸಗಳನ್ನ ನಮ್ಮ ಸೀಮಿತ ಬುದ್ಧಿಯಿಂದ ಹೇಗೆ ಅರ್ಥ ಮಾಡ್ಕೊಳ್ತೀವಿ, ಕೆಲವೊಮ್ಮೆ ಹೇಗೆ ತಪ್ಪು ತಿಳಿದು ನಿರ್ಣಯ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇದು ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡುತ್ತಲ್ವಾ?